ರಾಸಾಯನಿಕ ಮುಕ್ತ ಬೆಳೆಯನ್ನು ಬೆಳೆಯೋದಕ್ಕೋಸ್ಕರ ನಾವೊಂದು Farm Root Agritech Private Limited ಅಂತ ಕಂಪ್ನಿಯನ್ನು ಜಾರಿಗೆ ತಗೊಂಡು ಬಂದ್ವಿ. ಇದು ಮೇನ್ಲಿ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್. ಕೆಮಿಕಲ್ಗಳನ್ನು ಯಾವುದೇ ಕೆಮಿಕಲ್ಗಳ ಕೆಮಿಕಲ್ಗಳನ್ನು ಬಳಸದೀರ ನಾವು ಜೈವಿಕ ವಿಧಾನದಿಂದ ಕೀಟಗಳನ್ನು ಮತ್ತು ರೋಗಗಳನ್ನು ನಿರ್ವಹಣೆ ಮಾಡುವ ಸಲುವಾಗಿ ಟ್ರೈಕೋಡರ್ಮಾ, ಸುಡೋಮೋನಸ್ ಅಂತ ಹೇಳ್ಬಿಟ್ಟು ಇದು ಲೈ ಜೀವಾಣುಗಳು ಸರ್. ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ಗಳನ್ನಾಗಲಿ ಇಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದ್ರೆ ಇದರಲ್ಲಿರುವಂತಹ ಲೈವ್ ಆರ್ಗ್ಯಾನಿಸಮ್ಸ್ ಜೀವಾಣುಗಳು ಸತ್ತೋಗ್ತವೆ. ಇದು ಏನಿದ್ರು ಎಫ್ ವೈ ಎಮ್ ತಿಪ್ಪೆ ಗೊಬ್ಬರದ ಜೊತೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮೂರು ತಿಂಗಳ ಕಾಲ ನಾವು ಬಿಟ್ಟಿದ್ದೀವಿ ಅಂದರೆ ಮಲ್ಟಿಫಿಕಲ್ ಮಲ್ಟಿಫಿಕೇಷನ್ ಆಗುತ್ತೆ ಸರ್. ಈ ಜೀವಾಣುಗಳು ಜಾಸ್ತಿ ಆಗಿರುತ್ತೆ. ಆವಾಗ ನಾವು ಆ ತಿಪ್ಪೆ ಗೊಬ್ಬರವನ್ನು ನಮ್ಮ ಒಂದು ಭೂಮಿಗೆ ಸೇರಿಸಿದಾಗ ಭೂಮಿಯ ಫಲವತ್ತತೆಯನ್ನು ಸಹ ಚೆನ್ನಾಗಿ ಕಾಪಾಡ್ಕೊಂಡು ಬರುತ್ತೆ. ಉತ್ತಮ ಬೆಳೆ ಬರೋದಕ್ಕೆ ರೈತರಿಗೂ ಅನುಕೂಲವಾಗುತ್ತೆ. ಸಾಯಿಲ್ ಟೆಸ್ಟ್ ಫ್ರೀಯಾಗಿ ಮಾಡಿಕೊಡ್ತೀವಿ. ನಮ್ಮ ಭೂಮಿಯಲ್ಲಿ ಯಾವ ಅಂಶ ಎನ್ ಪಿ ಕೆ ಇಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು ಏನು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಅದು ಸಾಯಿಲ್ ಟೆಸ್ಟ್ ಫಾರ್ಮರ್ ಫೀಲ್ಡ್ಗೆ ಹೋಗಿ ನಾವೇ ಕಲೆಕ್ಟ್ ಮಾಡಿಕೊಂಡು ಫ್ರೀ ಆಫ್ ಕಾಸ್ಟಲ್ಲಿ ಸಾಯಿಲ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಲೀಫ್ ಅನಾಲಿಸಿಸ್ಸು, ಬಡ್ ಅನಾಲಿಸಿಸ್ಸು ಅಂದರೆ ಎಲೆಯನ್ನು ಎಲೆಯನ್ನು ನಾವೇನು ಮಾಡ್ತೀವಿ ಅಂದರೆ ಲ್ಯಾಬಿಗೆ ಕಳಿಸ್ಬಿಟ್ಟು ಏನು ಡಿಸೀಸ್ ಇದೆ ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡಿ ಸೈಂಟಿಫಿಕಲಿ ನಾವು ಸಜೆಷನ್ ಮಾಡ್ತಾಯಿದ್ದೀವಿ ಸರ್.
ಕಂಪ್ನಿ ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ಬಂದು ಎಮ್ ಎನ್ ರಮೇಶ್ ಅಂತ ಹೇಳ್ಬಿಟ್ಟು ನಾನು Karnataka ಮತ್ತು ಆಂಧ್ರ ಎರಡು ರಾಜ್ಯಗಳ ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಮ್ಯಾನೇಜರ್ ಆಗಿ ಸ್ಟೇಟ್ ಹೆಡ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಬಂದು Farm Root Agritech Private Limited ಅಂತ ಒಂದು ಕಂಪ್ನಿ, ಮತ್ತು ಅದರ ಬ್ರದರ್ ಕಂಪ್ನಿ ಬಂದು Srushti Green Grow Nutrients Private Limited ಅಂತ ಹೇಳ್ಬಿಟ್ಟು. Green Grow Nutrients Private Limited company ಬಂದು ಎರಡು ಸಾವಿರದ ಮೂರರಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಯಿತು. It's purely water soluble based nutrition company. ನಮ್ಮಲ್ಲಿ ಎಲ್ಲ ಬೆಳೆಗಳಿಗೆ ಬೇಕಾಗಿರುವಂತಹ ಉತ್ತಮ ಗುಣಮಟ್ಟದ ರಸಗೊಬ್ಬರಗಳನ್ನು ಫಸ್ಟು ಇದು ಮಾಡಿದ್ವಿ, ಅಂದರೆ ಜಾರಿಗೆ ತಂದ್ವಿ. ಅದು ಆದರೆ ರೈತರಿಗೆ ಒಳ್ಳೆ ಅನುಕೂಲಗಳಾಗಿ ಒಳ್ಳೆ ರೈತರಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದ್ದಾದಮೇಲೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಇದು, ಅಂದರೆ ಜೈವಿಕವಾಗಿ ಕೀಟಗಳನ್ನು ನಿಯಂತ್ರಿಸುವ ಒಂದು ಭಾಗವಾಗಿ ಮತ್ತು ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಿಸಿ ರೈತರು ರಾಸಾಯನಿಕ ಮುಕ್ತ ಬೆಳೆಯನ್ನು ಬೆಳೆಯೋದಕ್ಕೋಸ್ಕರ ನಾವೊಂದು Farm Root Agritech Private Limited ಅಂತ ಕಂಪ್ನಿಯನ್ನು ಜಾರಿಗೆ ತಗೊಂಡು ಬಂದ್ವಿ. ಇದು ಮೇನ್ಲಿ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್. ಕೆಮಿಕಲ್ಗಳನ್ನು ಯಾವುದೇ ಕೆಮಿಕಲ್ಗಳ ಕೆಮಿಕಲ್ಗಳನ್ನು ಬಳಸದೀರ ನಾವು ಜೈವಿಕ ವಿಧಾನದಿಂದ ಕೀಟಗಳನ್ನು ಮತ್ತು ರೋಗಗಳನ್ನು ನಿರ್ವಹಣೆ ಮಾಡುವ ಸಲುವಾಗಿ ನೋಡಿ ಟ್ರ್ಯಾಪ್ಸು ಎಲ್ಲನೂ ಇದು ಬಂದು ಫ ಇದು ಮೆಲಾನ್ಸ್ ಮೇಲೆ ಯೂಸ್ ಮಾಡೋದು, ಬಳ್ಳಿ ಜಾತಿಯ ಒಂದು ಗಿಡಗಳಿಗೆ ಯೂಸ್ ಮಾಡುವಂತಹ ಒಂದು ಮೆಲಾನ್ ಟ್ರ್ಯಾಪ್ ಇದು. ಅದು ಏನಂತ ಹೇಳಿದ್ರೆ, ಇವು ಲೈಫ್ ಸೈಕಲ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪೆಸ್ಟ್ ಆಗಲಿ ಇಲ್ಲ ಡಿಸೀಸ್ ಆಗಲಿ ಫಂಗಸ್ ಆಗಲಿ, ಅದ್ರ ಲೈಫ್ ಸೈಕಲ್ ಏನು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಹೆಗ್ಗು, ಎಗ್ಗಿಂದ ಲಾರ್ವಾ ಸ್ಟೇಜು, ಲಾರ್ವಾಯಿಂದ ಪ್ಯೂಪಾ ಸ್ಟೇಜು, ಪ್ಯೂಪಾ ಸ್ಟೇಜಿಂದ ಅಡಲ್ಟ್ ಮಾತು, ಅಡಲ್ಟ್ ಮಾತು ಬಂದು ಏನಾಗುತ್ತೆ ಅಂತ ಹೇಳಿದ್ರೆ ಮತ್ತೆ ಹೆಗ್ಗಿಡುತ್ತಲ್ವ ಸರ್, ಆ ಹೆಗ್ಗು ಡ್ಯಾಮೇಜ್ ಮಾಡುತ್ತೆ. ಆ ಅಡಲ್ಟ್ ಮಾತನ್ನು ಕ್ಯಾಚ್ ಮಾಡೋ ಒಂದು ಟೆಕ್ನಾಲಜಿ ಬಂದು ಈ ಒಂದು ಇದರಲ್ಲಿ ಕಾನ್ಸೆಪ್ಟ್ ಬಂದು ಆ ಥರ ಇರುತ್ತೆ. ಮೇಯ್ನ್ಲಿ ನಾವು ಫೋಕಸ್ ಇಡೋಣ ಇದು ಇನ್ಸೆಕ್ಟ್ಸ್ ಇನ್ಸೆಕ್ಟ್ಸ್ ಕಂಟ್ರೋಲ್ಗೆ ಜೈವಿಕ ವಿಧಾನಗಳನ್ನು ಬಳಸಿ ಯಾವ ರೀತಿ ನಾವು ಈ ಕೀಟಗಳನ್ನು ನಾಶ ಮಾಡ್ಬೋದು ಅನ್ನೋ ಒಂದು ಇದರ ಮೇಲೆ ತಗೊಂಡು ಬಂದಿದ್ದೀವಿ. ಇವತ್ತು ಫಸ್ಟ್ ಡೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆ್ಯಕ್ಚುಲಿ ನಾವು ಎಕ್ಸಿಬಿಟ್ ಮಾಡೋಣ ಅಂತ ಬಂದ್ವಿ, ಬಟ್ ಇಲ್ಲಿ ಸೇಲ್ಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ರೈತರು ಸಹ ಈ ಒಂದು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟನ್ನು ಬಳಸ್ಕೊಂಡು ರಾಸಾಯನಿಕ ಮುಕ್ತವಾಗಿ ರೋಗ, ನಾವು ಕೂಡ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ ಸರ್, ಕೆಮಿಕಲ್ನ ಹೆಚ್ಚು ಹೆಚ್ಚು ಬಳಸ್ತಾ ಇರೋದ್ರಿಂದ. ಈ ಒಂದು ಇದನ್ನು ಬಂದು ನೋಡಿ ಸರ್, ವರ್ಮಿ ವಾಶ್ ಪ್ಲಸ್ ಅಂತ ಹೇಳ್ಬಿಟ್ಟಿದೆ. ಮತ್ತು ಇದು ನೋಡಿ ಟ್ರೈಕೋಡರ್ಮಾ ಸುಡೋಮೋನಸ್ ಅಂತ ಹೇಳ್ಬಿಟ್ಟು ಇದು ಲೈ ಜೀವಾಣುಗಳು ಸರ್. ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ಗಳನ್ನಾಗಲಿ ಇಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದ್ರೆ ಇದರಲ್ಲಿರುವಂತಹ ಲೈವ್ ಆರ್ಗ್ಯಾನಿಸಮ್ಸ್ ಜೀವಾಣುಗಳು ಸತ್ತೋಗ್ತವೆ. ಇದು ಏನಿದ್ರು ಎಫ್ ಐ ಎಮ್ ತಿಪ್ಪೆ ಗೊಬ್ಬರದ ಜೊತೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಹದಿನೈದರಿಂದ ಮೂರು ತಿಂಗಳ ಕಾಲ ನಾವು ಬಿಟ್ಟಿದ್ದೀವಿ ಅಂದರೆ ಮಲ್ಟಿಫಿಕಲ್ ಮಲ್ಟಿಫಿಕೇಷನ್ ಆಗುತ್ತೆ ಸರ್. ಈ ಜೀವಾಣುಗಳು ಜಾಸ್ತಿ ಆಗಿರುತ್ತೆ. ಆವಾಗ ನಾವು ಆ ತಿಪ್ಪೆ ಗೊಬ್ಬರವನ್ನು ನಮ್ಮ ಒಂದು ಭೂಮಿಗೆ ಸೇರಿಸಿದಾಗ ಭೂಮಿಯ ಫಲವತ್ತತೆಯನ್ನು ಸಹ ಚೆನ್ನಾಗಿ ಕಾಪಾಡ್ಕೊಂಡು ಬರುತ್ತೆ. ಉತ್ತಮ ಬೆಳೆ ಬರೋದಕ್ಕೆ ರೈತರಿಗೂ ಅನುಕೂಲವಾಗುತ್ತೆ. ಒಟ್ಟಲ್ಲಿ ರಾಸಾಯನಿಕ ಗೊ ರಾಸಾಯನಿಕಗಳನ್ನು ಕಡಿಮೆ ಮಾಡಿಕೊಂಡು ನಾವು ಉತ್ತಮ ಬೆಳೆ ತೆಗಿಬೇಕು ಅನ್ನೋ ಒಂದು ಉದ್ದೇಶದಿಂದ ಗ ಸೃ Green Grow Nutrients Private Limited ಸೃಷ್ಟಿ ಜೊತೆಗೆ Farm Root Agritech Private Limited ಕಂಪ್ನಿಯನ್ನು ಸಹ ನಾವು ಎಸ್ಟಾಬ್ಲಿಷ್ ಮಾಡಿ ವಿತ್ ಫಾರ್ಮರ್ ಸರ್ವಿಸ್, ಅವ್ರ ಫಾರ್ಮರ್ ಫಾರ್ಮರ್ಸ್ ಫೀಲ್ಡ್ಗೆ ಹೋಗಿ ಅಲ್ಲೇನು ಪ್ರಾಬ್ಲಮ್ ಇದೆ ಅದನ್ನು ನೋಡಿ ನಾವು ಅಸಿಸ್ಟೆಂಟ್ಸ್ ಇದ್ದಾರೆ, ನಮ್ಮ ಫೀಲ್ಡ್ ಅಸಿಸ್ಟೆಂಟ್ಸ್ ಇದ್ದಾರೆ, ಫೀಲ್ಡ್ ಸ್ಟಾಫ್ ಇದೆ, ಮತ್ತು ಟೆಕ್ನಿಕಲ್ ಟೀಮ್ ಇದೆ, ಅದೆಲ್ಲ ಇದೆ. ಮತ್ತು ಸಾಯಿಲ್ ಟೆಸ್ಟು ಫ್ರೀಯಾಗಿ ಮಾಡಿಕೊಡ್ತೀವಿ. ನಮ್ಮ ಭೂಮಿಯಲ್ಲಿ ಯಾವ ಅಂಶ ಎನ್ ಪಿ ಕೆ ಇಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು ಏನು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಅದು ಸಾಯಿಲ್ ಟೆಸ್ಟು ಫಾರ್ಮರ್ ಫೀಲ್ಡ್ಗೆ ಹೋಗಿ ನಾವೇ ಕಲೆಕ್ಟ್ ಮಾಡಿಕೊಂಡು ಫ್ರೀ ಆಫ್ ಕಾಸ್ಟಲ್ಲಿ ಸಾಯಿಲ್ ಸರ್ವಿಸ್ ಕೊಡ್ತಾಯಿದ್ದೀವಿ. ಲೀಫ್ ಅನಾಲಿಸಿಸ್ಸು, ಬಡ್ ಅನಾಲಿಸಿಸ್ಸು, ಅಂದರೆ ಎಲೆಯನ್ನು ಎಲೆಯನ್ನು ನಾವೇನು ಮಾಡ್ತೀವಿ ಅಂದರೆ ಲ್ಯಾಬಿಗೆ ಕಳಿಸ್ಬಿಟ್ಟು ಏನು ಡಿಸೀಸ್ ಇದೆ ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡಿ ಸೈಂಟಿಫಿಕಲಿ ನಾವು ಸಜೆಷನ್ ಮಾಡ್ತಾಯಿದ್ದೀವಿ ಸರ್. ಸೌತ್ ಇಂಡಿಯಾ ಫುಲ್ ಇದೆ, Karnataka, ಆಂಧ್ರ, ತೆಲಂಗಾಣ, ಕೇರಳ ಮತ್ತು ತಮಿಳುನಾಡು ಈ ಐದು ರಾಜ್ಯಗಳಲ್ಲಿ ಈಗಾಗಲೇ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ನಾನೀಗ ಬಂದು Karnataka, Andhra, Telangana ಈ ಮೂರು ಜಿಲ್ಲೆ ಮೂರು ರಾಜ್ಯಗಳಿಗೆ ಮಾರ್ಕೆಟಿಂಗ್ ಮ್ಯಾನೇಜರ್ ಡೆವಲಪ್ಮೆಂಟ್ಸ್ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ನಂಬರ್ ಬಂದು seven eight double nine three zero triple six nine. ಇದು ಬಂದು ನನ್ನ ಕಾಂಟ್ಯಾಕ್ಟ್ ನಂಬರು. ತಮಗೆ ಯಾವುದೇ ರೀತಿಯಾದಂತಹ ತಾಂತ್ರಿಕ ವಿಷಯಗಳು ವಿಷಯಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಿಮ್ಮ ತೋಟಗಳಲ್ಲಿ ಯಾವುದೇ ರೀತಿಯಾದಂತಹ ರೋಗ ಆಗಲಿ, ಕೀಟಬಾಧೆ ಆಗಲಿ, ಇಲ್ಲ ಶಿಲೀಂಧ್ರ ಬಾಧೆ ಆಗಲಿ, ಇಲ್ಲ ಮಣ್ಣಿಗೆ ಸಂಬಂಧಪಟ್ಟಂತಹದ್ದಾಗಲಿ, ಇಲ್ಲ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಅಂದರೆ ಪೋಷಕಾಂಶಗಳ ನ್ಯೂನತೆ ಕೊರತೆ ಏನಾದರೂ ಇದ್ರೂ ಸಹ ನೀವು ಫೋಟೋ ತೆಗೆದು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾವು ಅದಕ್ಕೆ ಪರಿಹಾರಗಳನ್ನು ಸೂಚಿಸ್ತೀವಿ. ಮತ್ತು ನಾವು ಹತ್ತಿರದಲ್ಲಿದೆ ಸಾಧ್ಯವಾದರೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಮ್ಮ ಸ್ಟಾಫ್ ಇದು ಸ್ಟಾಫ್ ಇದೆ. ಆ ಸ್ಟಾಫ್ ಬಂದು ನಿಮ್ಮ ಒಂದು ತೋಟಗಳಿಗೆ ಭೇಟಿ ನೀಡಿ ಅಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಒದಗಿಸೋ ಪ್ರಯತ್ನವನ್ನು ಮಾಡ್ತೀವಿ. ಮತ್ತು ನನ್ನ ನಾನು ಸಹ ಎರಡು ಮೂರು ರಾಜ್ಯಗಳಲ್ಲಿ ಓಡಾಡ್ತಾ ಇರ್ತೀನಿ. ಜ ಸಿವಿಯರ್ ಇದ್ದಂಥ ಸಂದರ್ಭಗಳಲ್ಲಿ ನಾನೇ ಭೇಟಿ ನೀಡಿಬಿಟ್ಟು ತಾಂತ್ರಿಕ ಸಲಹೆಗಳನ್ನು ನೀಡ್ತಾ ಇರ್ತೀವಿ. ಇದಕ್ಕೆ ಉಚಿತವಾದ ಸೇವೆ, ಯಾವುದೇ ರೀತಿಯಾದಂತಹ ಒಂದು ಚಾರ್ಜನ್ನಾಗಲಿ ಹಣವನ್ನಾಗಲಿ ಪಡೆಯೋದಿಲ್ಲ. ರೈತರ ಒಂದು ಶ್ರೇಯೋಭಿವೃದ್ಧಿಗಾಗಿ ಸರ್ವೀಸನ್ನು ಸಹ ನಾವು ಸೇವೆಯನ್ನು ಸಹ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ಸರ್ತಿ ಹೇಳ್ತಾ ಇದ್ದೀನಿ number seven eight double nine three zero triple six nine. ನನ್ನ ಹೆಸರು ಎಮ್ ಎನ್ ರಮೇಶ್ ಅಂತ ಹೇಳ್ಬಿಟ್ಟು ನೀವು ವಾಟ್ಸಪ್ ಮಾಡ್ಬೋದು ಅಥವಾ ಕರೆಯನ್ನು ಮಾಡಿದ್ರೂ ನಿಮಗೆ ಯಾವುದೇ ರೀತಿಯಾದಂಥ ಸಲಹೆ ಬೇಕಿದ್ದರೆ ನಾವು ಕೊಡೋಕ್ಕೆ ತಯಾರಿರ್ತೀವಿ ಸರ್ ಸದಾಕಾಲ. ನಮ್ಮ ಹತ್ರ ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ಈಗ ಒಂದು ನ್ಯೂ ಟೆಕ್ನಾಲಜಿ ಬಂದಿದೆ ಸರ್. ನ್ಯೂ ಜನ್ರೇಷನ್ನೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇರೋದ್ರಿಂದ ರಾಸಾಯನಿಕ ಮುಕ್ತ ಬೆಳೆಗಳನ್ನು ಬೆಳೆಯೋದಕ್ಕೆ ಬೆಳೆಯೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಇವಾಗ ಟೌನ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಟೆರಸ್ ಗಾರ್ಡನ್ಗಳು ಮಾಡ್ಕೊಂಡ್ಬಿಟ್ಟು ತಮಗೆ ಬೇಕಾಗಿರುವಂತಹ ತರಕಾರಿಗಳನ್ನು ತಾವೇ ಬೆಳೆದುಕೊಂಡು ತಿನ್ನುವಂತಹ ಪರಿಸ್ಥಿತಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಕೆಲವರು ಸುಮ್ಮನೆ ಇದು ಆರ್ಗ್ಯಾನಿಕ್ ಬೇಸ್ಡ್ ಪ್ರಾಡಕ್ಟ್ ಅಂತ ಹೇಳ್ತಾರೆ, ಆದರೆ ಅದನ್ನು ಕೆಮಿಕಲ್ಲು ಮಿಕ್ಸ್ ಮಾಡಿರ್ತಾರೆ ಅವರು. ಆರ್ಗ್ಯಾನಿಕ್ಕಲ್ಲಿ ಈಗ ಈಗಿರೋ ಒಂದು ಕಾಲ ಪರಿಸ್ಥಿತಿಯಲ್ಲಿ ಆರ್ಗ್ಯಾನಿಕ್ ಒಂದನ್ನೇ ಬಳಸಿ ಮಾಡ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟು ರೈತರಿಗೆ ನಷ್ಟ ಆಗುತ್ತೆ. ಅದನ್ನು ತು ಸರಿದೂಗಿಸ್ಕೋಬೇಕಂದ್ರೆ ಬೆಳೆ ಬೆಲೆಯನ್ನು ಹೆಚ್ಚಿಸಿ ಹೆಚ್ಚಿಗೆ ಮಾರಬೇಕಾಗುತ್ತೆ. ಆವಾಗ ರೈತ ಜನರೇನು ಮಾಡ್ತಾರೆ ಅಂದರೆ ಅದನ್ನು ಪರ್ಚೇಸ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದರ ಸಲುವಾಗಿ ನಾವು ಎರಡೂ ಇದೆ. ನಮ್ಮ ಫಸ್ಟ್ ಬಂದಿದ್ದು ನಮ್ಮ ಹತ್ರ ಪೆಸ್ಟಿಸೈಡ್ಸ್ ಇಲ್ಲ, ಅಂದರೆ ಕೀಟನಾಶಕಗಳಿಲ್ಲ. ನೀರಿನಲ್ಲಿ ಮುಖಾಂತರ ಕರಗಿಸಿ ಬಿಡುವಂತಹ ಡ್ರಿಪ್ ಗೊಬ್ಬರಗಳು, ಪೋಷಕಾಂಶಗಳು, ಅದು ರಾಸಾಯನಿಕ ಗೊಬ್ಬರಗಳೇ, ಅದು ರಸಾವರಿ ಗೊಬ್ಬರಗಳು ಅಂತ ಕರಿತೀವಿ. ಅದು ತಂದ್ವಿ. ಅದು ಅದರ ಉತ್ತ ಉತ್ತಮವಾದಂತಹ ಪರಿಣಾ ಫಲಿತಾಂಶಗಳನ್ನು ಕೊಟ್ಟು ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದು ಸೃಷ್ಟಿ ಕಂಪ್ನಿ ಈಗ ಎಲ್ಲರ ಬಾಯಲ್ಲೂ ಬರುವಂತೆ ಬ್ರಾಂಡ್ ಆಗಿದೆ. ನಾವು ಇವಾಗ ಈಗಿನ ಕಾಲದ ಜನ್ರೇಷನ್ಗೆ ತಗ್ಗಟ್ಟಾಗಿ, ಅಂದರೆ ಇವು ಈಗಿನ ಯುವಜನತೆ ಮತ್ತು ಈಗ ಬ ಬರುತ್ತಿರುವಂಥ ಕಾಯಿಲೆಗಳನ್ನು ತಡೆಯುವ ಒಂದು ಭಾಗವಾಗಿ ರಾಸಾಯನಿಕ ಮುಕ್ತವಾದಂತಹ ಒಂದು ಕೃಷಿಯನ್ನು ಪ್ರೇರೇಪಿಸುವ ಸಲುವಾಗಿ ಇದು ನಾವು ಕೂಡ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ ಸರ್. ಇದನ್ನು ಪ್ರೊಡಕ್ಷನ್ನು ಸಪ್ಲೈ ಎಲ್ಲನೂ ಇದು ಕಷ್ಟನೇ ಇರುತ್ತೆ, ಇದರಲ್ಲೇನು ಮಾರ್ಜಿನ್ ಕೂಡ ಇರೋದಿಲ್ಲ. ಬಟ್ ಬ ಜ ಬದಲಾದಂತಹ ಜಗತ್ತಿಗೆ ನಾವು ನಮ್ಮ ಕಡೆಯಿಂದ ಏನಾದರೂ ಒಂದು ಸಹಾಯ ಮಾಡಬೇಕು, ಆ ಒಂದು ರೈತರ ಒಂದು ಅಭಿವೃದ್ಧಿಗೆ ಶ್ರಮಿಸಬೇಕು ಮತ್ತು ಜನರ ಆರೋಗ್ಯವನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸಾವಯವ ಗೊಬ್ಬ ಒಂದು ಉತ್ತ ಕೃಷಿಯನ್ನು ಉತ್ತೇಜಿಸುವ ಸಲುವಾಗಿ Farm Root Agritech Private Limited ಕಂಪನಿಯನ್ನು ನಾವು ತಗೊಂಡು ಬಂದು ರೈತರ ಸೇವೆಗೆ ಸಿದ್ಧವಾಗಿದ್ದೀವಿ ಸರ್ ನಾವು.
ಧನ್ಯವಾದ sir, Krushi Geleya channel ಜೊತೆ ಮಾತಾಡಿದ್ದಕ್ಕೆ.
Thank you sir, ತುಂಬ ತುಂಬ ಧನ್ಯವಾದಗಳು. ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಆದಷ್ಟು ಈಗ ನಲವತ್ತು ವರ್ಷ ಮೂವತ್ತೈದು ವರ್ಷ ದಾಟಿದ ತಕ್ಷಣ ಶುಗರ್ಗಳು, ಬಿ ಪಿಗಳು ಈ ಥರ ಬರ್ತಾಯಿದೆ, ಕ್ಯಾನ್ಸರ್ಗಳು ತುತ್ತಾಗೋದು, ಚರ್ಮ ಕಾಯಿಲೆಗಳು ಇವೆಲ್ಲನೂ ಅದು ಕೆಲವೊಂದು ಅದು ಸರ್ಕಾರ ನಿಷೇಧಿಸಿರುವಂತಹ ಕೆಮಿಕಲ್ಗಳನ್ನು ಅನ್ಯ ಮಾರ್ಗದಲ್ಲಿ ಕಳ್ಳ ಕಾಳಸಂತೆಯಲ್ಲಿ ಕೊಂಡುಕೊಂಡು ಬಂದು ಗಿಡಗಳಿಗೆ ಅಧಿಕ ಪ್ರಮಾಣದಲ್ಲಿ ಸಿಂಪಡಣೆ ಮಾಡ್ತಾ ಇದ್ದಾರೆ. ಇದರೆಲ್ಲದರ ಪರಿಣಾಮವಾಗಿ ನಮಗೆ ಹೊಸ ಹೊಸ ಕಾಯಿಲೆಗಳನ್ನೋದು ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿನೂ ಸಹ ಕುಂಠಿತವಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಸಾವಯವ ಕೃಷಿ ಹತ್ರ ಕೃಷಿಯ ಕಡೆ ಗಮನವನ್ನು ವಹಿಸಿ ಕೃಷಿಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ತಮ್ಮ ಸೇವೆಗೆ Farm Root Agritech Private Limited ಮತ್ತು Green Grow Nutrients Private Limited ಸೃಷ್ಟಿ ಕಂಪನಿಯು ಸದಾ ತಮ್ಮ ಜೊತೆ ಕೈ ಜೋಡಿಸುತ್ತೆ ಅಂತ ಈ ಮೂಲಕ ತಮಗೆ ಒಂದು ಆಶ್ವಾಸನೆಯನ್ನು ಕೊಡ್ತಾ ಎಲ್ಲರಿಗೂ ಶುಭವಾಗಲಿ. Thank you sir.